ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ ದೇಹಾಂತ ತವ ಸಾನ್ನಿಧ್ಯಂ ದೇಹಿ ಮೇ ಪರಮೇಶ್ವರ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನನಗೆ ಒಬ್ಬರು ಕಮೆಂಟ್ ಮೂಲಕ ಕೇಳಿದರು, ನಿಮ್ಮ ಹೆಸರನ್ನ ತಿಳ್ಕೊಬಹುದಾ ಅಂತ. ಹಾಗಾಗಿ ನನ್ನ ಪರಿಚಯನ ಚಿಕ್ಕದಾಗಿ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ತುಂಬ ಕಮ್ಮಿ ನಾನು ವಿಡಿಯೋಗಳಲ್ಲಿ ನನ್ನ ಹೆಸರನ್ನ ತಿಳಿಸಿರೋದು. ಹಾಗಾಗಿ ನನ್ನ ಬಗ್ಗೆ ಈ ವಿಡಿಯೋ ಮೂಲಕ ತಿಳಿಸ್ತಾ, ಜೊತೆಗೆ ದೇವಸ್ಥಾನಗಳಿಗೆ ನಾವು ಹೋದಾಗ ದೇವಸ್ಥಾನಗಳಲ್ಲಿ ಹಾಗೆ ಬರದೆ ಸ್ವಲ್ಪ ಸಮಯ ಕೂತು ಬರಬೇಕು, ಯಾಕೆ ಅಲ್ಲಿ ಸ್ವಲ್ಪ ಸಮಯ ನಾವು ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನನ್ನ ಹೆಸರು ರಶ್ಮಿ ಅಂತ. ನಾನೊಬ್ಳು ಸಾಧಾರಣವಾದ ಮತ್ತು ಸಾಮಾನ್ಯವಾದ ರಾಯರ ಭಕ್ತೆ. ನನಗೆ ರಾಯರಂದರೆ ಪ್ರಾಣ, ತುಂಬ ಇಷ್ಟ. ನನಗೆ ರಾಯರೇ ಎಲ್ಲವೂ. rayaru ಸಾಮಾನ್ಯವಾಗಿ ಒಬ್ಬರು ಬದುಕಿಗೆ ಅವರಾಗೆ ಅವರು ಬರಲ್ಲ. ಯಾರು ತುಂಬ ನೊಂದಿರ್ತಾರೋ ಬದುಕಲ್ಲಿ, ಯಾರು ತುಂಬ ಕಷ್ಟಗಳನ್ನ ಪಡ್ತಿರ್ತಾರೋ ಅಂಥವ್ರ ಬದುಕಿಗೆ ರಾಘವೇಂದ್ರ ಸ್ವಾಮಿಗಳೇ ಸ್ವತಃ ಬಂದು ಅಂಥವ್ರ ಕೈ ಹಿಡಿದು ಕಾಪಾಡ್ತಾರೆ. ಅದರಲ್ಲಿ ನಾನು ಕೂಡ ಒಬ್ಳು. ಸಂಡೇ ಟು ಮಂಡೇ ಅಂತ ಹೇಳ್ತಾರಲ್ಲ, ಹಾಗೆ ಪ್ರತಿದಿನ ಕೂಡ ನಾನು ರಾಯರ ಸೇವೆನ ನಮ್ಮನೇಲಿ ಮಾಡ್ತಾ ಇದ್ದೀನಿ. ಗುರುವಾರ ಅಂತ ಬಂದಾಗ ವಿಶೇಷವಾಗಿ ಗುರುಗಳ ಸೇವೆನ ಮಾಡ್ತೀವಿ ನಮ್ಮನೇಲಿ. ನಾವು ದೇವಸ್ಥಾನಕ್ಕೆ ಹೋದಾಗಲಿ ಅಥವಾ ರಾಯರ ಮಠಗಳಿಗೆ ಹೋದಾಗಲಿ ರಾಯರ ದರ್ಶನನ ಮಾಡಿ ಇಲ್ಲ ಭಗವಂತನ ದರ್ಶನನ ಮಾಡಿ ಅಲ್ಲೇ ಸ್ವಲ್ಪ ಸಮಯ ಕೂತು ಬರಬೇಕು. ಕೆಲವರು ಇದನ್ನು ಫಾಲೋ ಅಪ್ ಮಾಡ್ತಾರೆ, ಇನ್ನು ಕೆಲವರು ತಿಳಿದೇ ಹಾಗೆ ಭಗವಂತನ ದರ್ಶನನ ಮಾಡಿಕೊಂಡು ದೇವಸ್ಥಾನದಿಂದ ಹೊರಗಡೆ ಬಂದ್ಬಿಡ್ತಾರೆ. ಆ ರೀತಿ ಮಾಡಬಾರ್ದು, ಅಲ್ಲೇ ಸ್ವಲ್ಪ ಸಮಯ ಕೂರಬೇಕು. ಯಾಕೆ ಅಂತ ಅಂದರೆ ಆ ದೇವಸ್ಥಾನ ಮತ್ತು ಆ ಗರ್ಭಗುಡಿ, ಧ್ವಜಸ್ತಂಭ ಈ ಎಲ್ಲವೂ ನಮ್ಮ ದೇಹದಲ್ಲಿರುವ ಚಕ್ರಗಳಿಗೆ ಅನುಗುಣವಾಗಿ ಮಾಡಿರ್ತಾರೆ. ಮತ್ತು ಅಲ್ಲಿ ಕೂತ್ಕೊಳ್ಳೋದ್ರಿಂದ ಎನರ್ಜಿ ಅಪ್ವರ್ಡ್ಸಲ್ಲಿ ಇರುತ್ತಲ್ವಾ, ನಮ್ಮ ದೇಹ ಆ ಎನರ್ಜಿನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಇದರಿಂದ ನಮ್ಮಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ, ದೇಹದಲ್ಲಿ ಬದಲಾವಣೆ ಆಗುತ್ತೆ, ಮತ್ತು ಆರೋಗ್ಯ ಸಮಸ್ಯೆ ಇದ್ದರೆ ಅದು ಕೂಡ ಸುಧಾರಿಸುತ್ತೆ. ಆ ಕಾರಣಕ್ಕೆ ನಾವು ದೇವಸ್ಥಾನಕ್ಕೆ ಹೋದಾಗ ಸ್ವಲ್ಪ ಸಮಯ, ಒಂದು 10 ನಿಮಿಷನಾದರೂ ಕೂತು ಬರಬೇಕು. ಜೊತೆಗೆ ಆ ಸ್ಥಳದಲ್ಲಿ ನಾವು ಕೂತಾಗ ಆ ಸಂದರ್ಭದಲ್ಲಿ ನಾವು ಮನಸ್ಸಲ್ಲಿ ಅನ್ಕೋಬೇಕು, ದೇವ್ರನ್ನ ಬಿಟ್ಟು ಬೇರೆ ಯಾವುದೂ ಕೂಡ ನಮಗೆ ಇಂಪಾರ್ಟೆಂಟ್ ಅಲ್ವೇ ಅಲ್ಲ ಅಂತ ಹೇಳಿ ಪೀಸ್ಫುಲ್ಲಿಂದ ಅಲ್ಲಿ ಕೂತ್ಕೋಬೇಕು. ಈ ರೀತಿ ಕೂತ್ಕೊಳ್ಳೋದ್ರಿಂದ ಇನ್ನಷ್ಟು ಭಗವಂತನ ಮೇಲೆ ಭಕ್ತಿಲಿ ನಾವು ಮಗ್ನರಾಗ್ತೀವಿ. ಹಾಗೆ ಪೀಸ್ಫುಲ್ಲಿಂದ ದೇವ್ರ ಮುಂದೆ ಕೂತಾಗ ಕಣ್ಣು ಮುಚ್ಕೊಂಡು ಆಗ ತಾನೇ ನಾವು ಏನು ದೇವ್ರನ್ನ ನೋಡಿರ್ತೀವಿ, ರಾಯರನ್ನೇ ಆಗಲಿ ಭಗವಂತನ ದರ್ಶನನೇ ಆಗಲಿ ಮಾಡಿರ್ತೀವಲ್ವಾ, ಅದನ್ನು ಕಣ್ತುಂಬ ತುಂಬಿಕೊಂಡು ಮನಸ್ಸಲ್ಲಿ ನಾವು ಭಗವಂತನ ಜೊತೆ ಒಂದೆರಡು ಮಾತುಗಳನ್ನ ಆಡ್ಬೇಕಂತೆ. ಆ ಎರಡು ಮಾತುಗಳು ಏನು ಅನ್ನೋದನ್ನ ತಿಳಿಸ್ತೀನಿ. ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ ದೇಹಾಂತ ತವ ಸಾನ್ನಿಧ್ಯಂ ದೇಹಿ ಮೇ ಪರಮೇಶ್ವರ. ನಾವು ಕಣ್ಮುಚ್ಕೊಂಡು ಆಗ ತಾನೇ ನೋಡಿರುವಂತಹ ಭಗವಂತನ ನೆನಪು ಮಾಡಿಕೊಂಡು ಮನಸ್ಸಲ್ಲಿ ಈ ರೀತಿಯಾಗಿ ಮಾತಾಡಬೇಕಂತೆ ಭಗವಂತನ ಹತ್ರ. ಭಗವಂತ, ನಾನು ಸಾಯುವಂತಹ ಸಮಯದಲ್ಲಿ ಯಾವುದೇ ನೋವುಗಳು ನನಗೆ ಬರಬಾರ್ದು, ಹಾಗೆ ನಾನು ಬದುಕುವಷ್ಟು ಸಮಯ ಯಾರ ಮುಂದೆ ಕೂಡ ಕೈಯೊಡ್ಡಿ ಬೇಡಿ ಬದುಕದೇ ಇರುವಂಥ ಒಂದು ಸ್ಥಿತಿನ ಕೊಡು. ಜೊತೆಗೆ ನಾನು ಸತ್ತ ನಂತರ, ಅಂದರೆ ನನಗೆ ಸಾವು ಬಂದಾಗ ನಿನ್ನ ಸಾನ್ನಿಧ್ಯನ ತಲುಪಬೇಕು, ಆ ರೀತಿ ಅನುಗ್ರಹನ ಮಾಡು ಅಂತ ಹೇಳಿ ಕಣ್ಣು ಮುಚ್ಚಿ ಭಗವಂತನ ಬೇಡ್ಕೋಬೇಕಂತೆ. ಈ ರೀತಿ ಬೇಡ್ಕೊಳ್ಳೋದ್ರಿಂದ ನಾವು ಭಗವಂತನೊಟ್ಟಿಗೆ ಒಂದಾಗ್ತೀವಂತೆ. ಯಾಕಂತ ಅಂದರೆ ದೇವಸ್ಥಾನ, ಮಠಗಳು ಎಲ್ಲವೂ ಕೂಡ ಒಂದು ರೀತಿ ಮನೆಗಳಿಗಿಂತ ಹೆಚ್ಚಿನ ಪಾಸಿಟಿವ್ ಎನರ್ಜಿ ಅನ್ನೋದಿರುತ್ತೆ. ಅಲ್ಲಿ ಹೋಗಿ ಭಗವಂತನ ದರ್ಶನನ ಮಾಡಿ ನಾವು ಕಣ್ಮುಚ್ಚಿ ಆಗ ತಾನೇ ನೋಡಿರುವಂತಹ ಭಗವಂತನ ನೆನೆದು ಈ ರೀತಿ ಎಲ್ಲ ಬೇಡ್ಕೊಳ್ಳೋದ್ರಿಂದ ನಾವು ಭಗವಂತನ ಜೊತೆ ಒಂದಾಗ್ತೀವಿ. ಇವಾಗ ಮನೆಗಳಲ್ಲಿ ಅಷ್ಟು ಎನರ್ಜಿ ಇರಲ್ಲ, ದೇವಸ್ಥಾನ, ಮಠ, ಮಂದಿರಗಳಲ್ಲಿ ಹೈ ಎನರ್ಜಿ ಇರುತ್ತೆ. ಅಲ್ಲಿ ಕೂತು ಸ್ವಲ್ಪ ಸಮಯ ಈ ರೀತಿಯಾಗಿ ನಾವು ಭಗವಂತನ ಬಳಿ ಪ್ರಾರ್ಥನೆನ ಮಾಡಿಕೊಂಡಾಗ ನಮಗೆ ದೇಹದಲ್ಲಿರುವಂತಹ ಸಮಸ್ಯೆಗಳು ದೂರ ಆಗುತ್ತೆ, ಜೀವನದಲ್ಲೂ ಕೂಡ ಬದಲಾವಣೆ ಆಗುತ್ತೆ. ಯಾರೆಲ್ಲ ದೇವಸ್ಥಾನಗಳಿಗೆ ಹೋಗಿ ಈ ರೀತಿ ಎಲ್ಲ ಒಳ್ಳೇದಾಗುತ್ತೆ ಅನ್ನೋದು ಗೊತ್ತಿರಲ್ಲ, ಆದರೂ ದೇವ್ರ ಮುಂದೆ ಒಂದು 5 ನಿಮಿಷ ಕೂತ್ಕೋಬೇಕು ಅಂತ ಹೇಳಿ ಕೂತ್ಕೊಳ್ತಿರೋ ಅಂಥವ್ರು ಇದನ್ನೆಲ್ಲ ತಿಳ್ಕೊಂಡು ಅಲ್ಲಿ ಕೂತಾಗ ಈ ರೀತಿ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಗೊತ್ತಿಲ್ಲದೆ ಇದ್ದವರು ನೆಕ್ಸ್ಟ್ ಟೈಮ್ ದೇವಸ್ಥಾನಗಳಿಗೆ ಅಥವಾ ರಾಯರ ಮಠಗಳಿಗೆ ಹೋದಾಗ ಈ ರೀತಿಯಾಗಿ ಕೂತು ಅಲ್ಲಿ ಭಗವಂತನ ನಾವು ಒಂದು 5 ನಿಮಿಷ ಟೈಮ್ ಕೊಟ್ಟು ಕಣ್ತುಂಬ ಭಗವಂತನ ನೋಡಿರುವಂತಹ ದರ್ಶನನ ತುಂಬಿಕೊಂಡು ಮನಸ್ಸಲ್ಲಿ ಮಾತಾಡೋದ್ರಿಂದ ಒಳ್ಳೆಯದಾಗುತ್ತೆ. ಈ ದೇವಸ್ಥಾನಗಳ ಬಗ್ಗೆ ಮಾತಾಡ್ತಿರೋದ್ರಿಂದ ಇನ್ನೊಂದು ವಿಚಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ನಾವು ಕೆಲವೊಂದೊಂದು ದೇವಸ್ಥಾನಗಳಿಗೆ ಹೋಗಿ ಕ್ಷೇತ್ರ ದರ್ಶನನ ಮಾಡಬೇಕು ಅಂತ ಹೋದಾಗ ಅಲ್ಲಿ ಉಳ್ಕೊಳ್ಳಲ್ಲ, ಹಾಗೆ ಬಂದ್ಬಿಡ್ತೀವಿ. ಈಗ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೋಗ್ತೀವಿ, ಬರೀ ದರ್ಶನನ ಮಾಡ್ಕೊಳ್ತೀವಿ, ಹಾಗೆ ವಾಪಸ್ ಬಂದ್ಬಿಡ್ತೀವಿ. ಇಲ್ಲ mantralaya ಕ್ಕೆ ರಾಯರನ್ನ ನೋಡಬೇಕು ಅಂತ ಹೋಗ್ತೀವಿ, ಒಂದೇ ದಿನದಲ್ಲಿ ಹೋಗಿ ನೋಡ್ಕೊಂಡು ವಾಪಸ್ ಬಂದ್ಬಿಡ್ತೀವಿ. ಆ ರೀತಿ ಮಾಡಬಾರ್ದು. ಈ ಕ್ಷೇತ್ರ ದರ್ಶನಕ್ಕೆ ಅಂತ ಹೋದಾಗ ನಾವು ಅಂಥ ಸ್ಥಳಗಳಲ್ಲಿ ಸ್ವಲ್ಪ ತಂಗಬೇಕು. ಅಂದರೆ ಒಂದು ರಾತ್ರಿ 24 ಅವರ್ಸಲ್ಲಿ ನಾವು ಕಳಿಬೇಕು. ಏನಕ್ಕೆ 24 ಅವರ್ಸು ಅಲ್ಲೇ ಇರಬೇಕು? ಅಲ್ಲೇ ಒಂದು ಪ್ರಾಂಗಣ ಅಂತ ಬರುತ್ತಲ್ಲ, ಅದೇ ಜಾಗದಲ್ಲಿ ನಾವು ನಿದ್ದೆ ಕೂಡ ಮಾಡಬೇಕು. ಯಾಕೆ ಅಂತ ಅಂದರೆ ದೇವತೆಗಳ ಎನರ್ಜಿ ಈ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ತುಂಬ ಇರುತ್ತೆ, ಅದು ಪಾಸಾಗುವಂತಹ ಸಮಯ. ಆ ಸಮಯದಲ್ಲಿ ನಾವು ದೇವಸ್ಥಾನಗಳ ಮುಂದೆ ಆ ಪ್ರಾಂಗಣದಲ್ಲಿ ಮಲಗಿದಾಗ ಆ ಎನರ್ಜಿ ನಮ್ಮ ಮೇಲೆ ಬೀಳುತ್ತೆ. ಆ ಕಾರಣಕ್ಕೆ ನಾವು ಕ್ಷೇತ್ರ ದರ್ಶನಕ್ಕೆ ಅಂತ ಹೋದಾಗ ಬರೀ ಒಂದೇ ದಿನದಲ್ಲಿ ಹೋಗಿ ನೋಡ್ಕೊಂಡು ಬರದೆ ಅಲ್ಲೇ ಒಂದು ರಾತ್ರಿ ತಂಗಬೇಕು. ತುಂಬ ಹಿಂದಿನ ಕಾಲದಲ್ಲೆಲ್ಲ ನೀವು ನೋಡ್ಬೋದು, ದೇವಸ್ಥಾನಗಳಿಗೆ ಹೋದರೆ ಅಲ್ಲೇ ಆ ಪ್ರಾಂಗಣ ಅಂತ ಏನಿರ್ತಿತ್ತು ಅಲ್ಲೇ ಸ್ವಲ್ಪ ಒಂದಿನ 2 ದಿನ ಮಲಗಿ ದೇವ್ರ ಸೇವೆನ ಮಾಡಿ ಬರ್ತಿದ್ರು. ಈ ದೇವಸ್ಥಾನದ ವಿಚಾರವಾಗಿ ನನಗೆ ಗೊತ್ತಿರೋಷ್ಟು ವಿಷಯಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.